ಸುವರ್ಣ,
ರೀ.
ಹಾ ಮಾ ಮಾತೆ ಗಂಗೆಯನ್ನು ತಲೆ ಮೇಲೆ ಇಟ್ಟುಕೊಂಡಿರುವ ಆ ಭಗೀರಥನ ಹತ್ರ ಏನೆಂದು ಕೇಳಿಕೊಳ್ತಾ ಇದೀಯಾ?
ರೀ, ಏನೂ ಇಲ್ಲ ರೀ. ನಾನು ಒಂದು ಮಾತು ಕೇಳಬೇಕಂತ ಆಸೆ ಪಟ್ಟಿದ್ದೀನಿ, ಅದನ್ನ ನಡೆಸಿಕೊಡ್ತೀರಲ್ಲ ನೀವು?
ಸುವರ್ಣ, ನಾನೊಬ್ಬ ಆ ಊರಲ್ಲಿ ಏಕಾಚಿತ್ತ ಬಡವನಾಗಿ ಬದುಕಿದ್ದೆ. ಆದ್ರೆ ನೀನೊಬ್ಬ ಆಶಾರಾಮಿಯ ಶ್ರೀಮಂತನ ತಂಗಿಯಾಗಿ ನನ್ನನ್ನು ಪ್ರೀತಿ ಮಾಡಿ ಮರಳಿ ಈ ಊರಿಗೆ ಕರೆದುಕೊಂಡು ಬಂದೀಯ. ನೀನು ಒಂದು ಮಾತು ಯಾಕೆ, ಹತ್ತಾರು ಮಾತು ಕೇಳು ಸುವರ್ಣ, ಹತ್ತಾರು ಮಾತು ಕೇಳು, ನಡೆಸಿಕೊಡುತ್ತೇನೆ.
ರೀ, ನನಗೆ ಮತ್ತೆ ನನ್ನ ತವರು ಮನೆಗೆ ಹೋಗಬೇಕಂತ ನನಗೆ ಆಸೆ ಆಗಿದೆ ಸ್ವಾಮಿ.
ಸುವರ್ಣ, ಏನ್ ಹೇಳ್ತಾ ಇದೀಯ? ಮತ್ತೆ ನಿನ್ನ ತವರು ಮನೆಗೆ ನೀನು ಹೋಗಬೇಕೆ? ಛೆ, ಸಾಧ್ಯವಿಲ್ಲ ಸುವರ್ಣ, ಸಾಧ್ಯವಿಲ್ಲ.
ರೀ,
ಯಾಕಂದ್ರೆ ಇವತ್ತಿನ ದಿವಸ ಈ ಬಡವರು ಶ್ರೀಮಂತರ ಮನೆ ಹೆಣ್ಣ ಮಕ್ಕಳನ್ನು ಪ್ರೀತಿ ಮಾಡಬಾರದು. ಹೌದು, ಪ್ರೀತಿ ಮಾಡಬಾರದು. ನಿಮ್ಮ ಅಣ್ಣನ ಮನೆಯಲ್ಲಿ ನಾನು ಏಕಾಚಿತ ಒಬ್ಬ ಬಡವನಾಗಿ ಅಲ್ಲಿ ಚಾಕ್ರಿ ಮಾಡ್ತಾ ಇದ್ದೆ. ಆದ್ರೆ ನಿನ್ನ ಪ್ರೀತಿ ಬಲೆಯಲ್ಲಿ ಬಿದ್ದು ನಿನ್ನ ಪ್ರೀತಿ ಬೇಕು ಬೇಕಂತ ನಿನ್ನನ್ನು ಕೇಳಿದುಕೊಂಡಾಗ ನಿನ್ನ ಕೊರಳಿಗೆ ಕರಮನಿ ಸರ ಕಟ್ಟಿ ಊರಿಗೆ ಕರೆದುಕೊಂಡು ಬಂದೆ. ಅದೇ ಸೇಡು ನಿಮ್ಮ ಅಣ್ಣನ ಎದೆಯಲ್ಲಿ ಉರಿತಾ ಇದೆ. ನಿಮ್ಮ ಅಣ್ಣನ ಎದೆಯಲ್ಲಿ ಉರಿತಾ ಇದೆ ಅಂದ್ರೆ ಅಷ್ಟೇ ಅಲ್ಲ, ನಿಮ್ಮ ಅಣ್ಣ ಸುಮ್ಮನೆ ಇದ್ರ ಆ ಊರಾಗಿನ ಜನ ಏನಂತಾರೆ ಗೊತ್ತೈತಲ್ಲ?
ಏನಂತಾರೆ?
ನೋಡ್ರಿ ಗೌಡ್ರ, ನಿಮ್ಮ ಮನ್ಯಾಗ ಕೂಲಿ ಮಾಡುವ ಮನುಷ್ಯ ನಿಮ್ಮ ತಂಗಿನ ಓಡಿಸ್ಕೊಂಡು ಹೋದವ ಓಡಿಸಿಕೊಂಡು ಹೋದವ ಅಂತ ನಿಮ್ಮ ಅಣ್ಣಗ ನಿಂದ ನೋಡಾಕತ್ತೈತಿ.
ನೀವು ತಪ್ಪು ತಿಳಿದುಕೊಂಡಿದ್ದೀರ. ಅಣ್ಣ ನಮಗೆ ಆ ರೀತಿ ಶಿಕ್ಷೆ ಕೊಡುವುದಿಲ್ಲ. ನಮ್ಮಣ್ಣ ತುಂಬಾ ಒಳ್ಳೆಯವನು. ಏನ್ರಿ ನೀವು ನಾನು ಹೇಳುವ ಮಾತನ್ನು ಕೇಳಿ. ನಮ್ಮ ತವರು ಮನೆಗೆ ಹೋದರೆ ನೀವು ಈ ಕಷ್ಟದಲ್ಲಿ ದುಡಿಯುವುದು ನನಗಿಂದ ನೋಡ್ತಾ ಆಗುತ್ತಲ್ಲ ಸ್ವಾಮಿ.
ಸುವರ್ಣ, ಈ ಬಡವನಿಗೆ ಕಷ್ಟ ಅಂತ ಈ ಊರಲ್ಲಿ ಏನಂತ ಬಂದಿಲ್ಲ. ಯಾಕಂದ್ರೆ ಈ ಊರಾಗ ನನ್ನ ಅಂತಮ್ರ, ನನ್ನ ಗೆಳೆಯರ ಬಹಳ ಮಂದಿ ಇದ್ದಾರ. ನನ್ನ ತಾಯಿ ತಂದರ ನನ್ನ ಮಗುವಿನ ಹೆಂಗ ನೋಡ್ಕೊಂಡಾರ. ಯಾವತ್ತು ಈ ಊರಾಗ ನನ್ನ ಕೂಲಿ ಮನುಷ್ಯ ಈ ಧರ್ಮ ಎಲ್ಲಿಂದ ಬಂದವ ಅಂತ ನೋಡಿಕೊಂಡಿಲ್ಲ. ಈ ಊರ ಮನಿ ಮಗ ಅಂತ ನನ್ನ ತುಂಬಾ ಪ್ರೀತಿ ಮಾಡ್ತಾರ. ಅದನ್ನ ಬಿಟ್ಟ ನೀ ಆ ಊರಿಗೆ ಹೋಗುತ್ತಾನಂದ್ರ ನಾನು ಯಾಕೋ ನನ್ನ ಮನಸ್ಸು ಒಪ್ತಾ ಇಲ್ಲ ಸುವರ್ಣ, ಒಪ್ತಾ ಇಲ್ಲ.
ಇಲ್ಲ, ಇದು ಒಂದು ಮಾತು ನನ್ನನ್ನು ನಡೆಸಿಕೊಡೋದು. ಹೇಗಾದ್ರೂ ಮಾಡಿ, ಇಲ್ಲ ಅಂತ ಹೇಳ್ಬೇಡಿ. ನಿಮಗೆ ಕೈ ಮುಗಿದು ಬೇಡಿಕೋತೀನಿ. ನನ್ನ ತವರು ಮನೆಗೆ ಹೋಗಬೇಕಂತ ನನಗೆ ಆಸೆ ಆಗಿದೆ. ಹೇಗಾದ್ರೂ ಮಾಡಿ ಹೋಗೋಣ ನಡಿ.
ಅಯ್ಯೋ ದೇವರೇ, ಅಂದಿನಿಂದ ಇಂದಿನವರೆಗೂ ನನ್ನ ಹೆಂಡತಿ ಕೇಳಿದ್ದು ಯಾವತ್ತೂ ಯಾವತ್ತೂ ಇಲ್ಲಂದಿಲ್ಲ. ಇವತ್ತು ಅವಳ ತವರ ಮನೆಗೆ ಅಣ್ಣನ ಕರಳು ಅವಳಿಗೆ ಜಗ್ತಾ ಇದೆ. ಹೌದು, ಇವತ್ತು ಅವಳ ಮಾತಿಗೆ ಒಪ್ಪಿಗೆ ಕೊಟ್ಟು ನಾಳೆ ನೀ ಹೋಗಬೇಕು. ಸುವರ್ಣ,
ಏನ್ರಿ?
ನಿನ್ನ ಮಾತಿನಂತೆ ನಾಳೆನೆ ನಮ್ಮೂರಿಗೆ ಹೋಗೋಣ, ಏನಂತೀಯ?
ಆಯ್ತು, ನನಗೆ ತುಂಬಾ ಸಂತೋಷವಾಯಿತು.
ಹಾಗಾದರೆ ಈ ಸಂತೋಷ ಸಮಾಜದಲ್ಲಿ
ಸಮಯದಲ್ಲಿ
ಏನಾದರೂ ಇಲ್ವಾ?
ಏನಂತ ಹೇಳಿದ್ರೆ ಮಾತ್ರ ಕೊಡಲು ಸಾಧ್ಯ.
ನೋಡು, ಆ ಮಾ ಮರದ ತಂಗಾಳಿಯಲ್ಲಿ ಆ ಕೋಗಿಲೆ ಹೇಗೆ ಕೂಗ್ತಾ ಇದೆ. ಅಲ್ಲಿ ನೋಡು, ಆ ನದಿಯಲ್ಲಿ ನೀರು ಜುಳುಜುಳು ಹರಿತಾ ಇದೆ.
ಹೌದು.
ಆ ನವಿಲು ನಮ್ಮನ್ನು ನಾಚಿ ಕುಣಿತಾ ಇದೆ. ಹಾಗಂತ ಈ ನಿನ್ನ ಬಡ ಗಂಡನನ್ನು ಮನ ತಣಿಸಬಾರ್ದ ಚಿನ್ನ.
ಬಲೆ ರಸಿಕರು ನನ್ನ ರಾಜ.